ನಮಸ್ಕಾರ ಸ್ನೇಹಿತರೆ, ನಮ್ಮ ಮಿಸ್ಟ್ರಿ ಆಫ್ ನೇಚರ್ ಚಾನೆಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಈ ಒಂದು ವಿಡಿಯೋದಲ್ಲಿ ಬದ್ರಿನಾಥ್ ದೇವಾಲಯದ ಮೂರು ಬೀಗಗಳ ರಹಸ್ಯ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ. ಸ್ನೇಹಿತರೆ, ಬದ್ರಿನಾಥ್ ದೇವಾಲಯವು ನಾಲ್ಕು ಚಾರ್ಧಾಮ್ಗಳಲ್ಲಿ ಒಂದಾಗಿದೆ. ಇದು ಭಗವಾನ್ ವಿಷ್ಣುವಿಗೆ ಸಂಬಂಧಿಸಿದ ಮುಖ್ಯ ಸ್ಥಳವಾಗಿದ್ದು, ಈ ಧಾಮವನ್ನು ಭಗವಾನ್ ವಿಷ್ಣುವಿನ ಇಪ್ಪತ್ನಾಲ್ಕು ಅವತಾರಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಇದು ನರ ಮತ್ತು ನಾರಾಯಣ ಋಷಿಗಳ ವಾಸಸ್ಥಾನ. ಇದು ಕಂಡುಬರುವುದು ಉತ್ತರಾಖಂಡ್ ರಾಜ್ಯದ ಅಲಕನಂದ ನದಿಯ ದಡದಲ್ಲಿ. ಸಾಮಾನ್ಯವಾಗಿ ದೇವಾಲಯದ ಬಾಗಿಲನ್ನು ಒಂದು ಕೀಲಿಯಿಂದ ತೆರೆಯಲಾಗುತ್ತೆ. ಆದರೆ ಬದ್ರಿನಾಥ್ ಧಾಮದ ಬಾಗಿಲನ್ನು ಸುಮಾರು ಮೂರು ಕೀಲಿಗಳಿಂದ ತೆರೆಯಲಾಗುತ್ತೆ. ಇನ್ನೊಂದು ವಿಶೇಷತೆ ಎಂದರೆ ಆ ಮೂರು ಕೀಲಿಗಳು ಒಬ್ಬರ ಬಳಿಯೇ ಇರುವುದಿಲ್ಲ, ಮೂರು ವಿಭಿನ್ನ ಜನರ ಬಳಿ ಇರುತ್ತದೆ. ಒಂದು ಕೀಲಿ ಥೇರಿ ರಾಜ ಕುಟುಂಬದ ಪಾದ್ರಿಯ ಬಳಿ ಇದ್ದರೆ, ಇನ್ನೊಂದು ಕೀಲಿ ಬದ್ರಿನಾಥ್ ಧಾಮದ ಮೇತಾರ್ ಬಳಿ ಇರುತ್ತದೆ, ಮತ್ತೊಂದು ಕೀಲಿ ಹಕ್ ಭಂಡಾರಿ ಜನರ ಬಳಿ ಇರುತ್ತದೆ. ಕೇವಲ ಒಂದು ಕೀಲಿಯಿಂದ ನೀವು ಬದ್ರಿನಾಥ್ ಧಾಮದ ಬಾಗಿಲನ್ನು ತೆರೆಯಲು ಸಾಧ್ಯವೇ ಇಲ್ಲ. ಮತ್ತು ಈ ಧಾಮವನ್ನು ಆರು ತಿಂಗಳುಗಳ ಕಾಲ ಮುಚ್ಚಿರುತ್ತಾರೆ. ಯಾಕೆಂದರೆ ಬದ್ರಿನಾಥ್ ಎನ್ನುವುದು ಬ್ರಹ್ಮಾಂಡದ ಎಂಟನೇ ವೈಕುಂಠ ಎಂದು ಕರೆಯಲಾಗುತ್ತೆ. ಇಲ್ಲಿ ಭಗವಾನ್ ಆರು ತಿಂಗಳುಗಳ ಕಾಲ ನಿದ್ರಿಸಿದರೆ ಆರು ತಿಂಗಳುಗಳ ಕಾಲ ಎಚ್ಚರವಿರುತ್ತಾನೆ. ಬಾಗಿಲು ಮುಚ್ಚಿದ ನಂತರ ವಿಷ್ಣುವಿನ ವಿಗ್ರಹಕ್ಕೆ ತುಪ್ಪ ಲೇಪಿಸಲಾಗುತ್ತದೆ. ಬಾಗಿಲು ತೆರೆದ ನಂತರ ತುಪ್ಪ ಇದ್ದರೆ ದೇಶ ಸಮೃದ್ಧಿಯಾಗಿದೆ ಎಂದರ್ಥ. ಒಂದು ವೇಳೆ ತುಪ್ಪ ಒಣಗಿದ್ದರೆ ದೇಶದಲ್ಲಿ ವಿಪರೀತ ಮಳೆಯಾಗಬಹುದು ಎಂಬುದು ಸೂಚನೆ ಕೊಡುತ್ತದೆ. ಇದು ಗೆಳೆಯರೇ ಬದ್ರಿನಾಥ್ ದೇವಾಲಯದ ರಹಸ್ಯ. ಇಂತಹ ಹೆಚ್ಚಿನ ವಿಡಿಯೋಕ್ಕಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ. Thank you for watching.